ಶಿಕ್ಷಕರ ಕ್ಷೇತ್ರದ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆ ಸರಳವಾಗಿ ಮಡಿವಾಳ ಮಾಚಿದೇವರ ಜಯಂತಿ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ ಮಾಡಲಾಯಿತು. ರಾಜ್ಯ ವಿಧಾನ ಪರಿಷತ್ತಿಗೆ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಗೆ ಕೇಂದ್ರ ಚುನಾವಣಾ ಆಯೋಗವು ನೀತಿ ಸಂಹಿತೆ ಘೋಷಣೆ ಮಾಡಲಾಗಿತ್ತು. ಆದ್ದರಿಂದ ಅದ್ದೂರಿ ಕಾರ್ಯಕ್ರಮವನ್ನು ಸರಳವಾಗಿ ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷರಾದ ರಂಗಸ್ವಾಮಿ ಅವರ ನೇತೃತ್ವದಲ್ಲಿ ಮಡಿವಾಳ ಸಮುದಾಯದ ನೂರಾರು ಮುಖಂಡರುಗಳು ಹಾಗೂ ಇತರೆ ಸಮುದಾಯದ ಗಣ್ಯರು ಮತ್ತು ಕನ್ನಡ ಪರ ಸಂಘಟನಾಕಾರರು ಜೊತೆಗೆ ರಾಜಕೀಯ ಧುರೀಣರು ಕಾರ್ಯಕ್ರಮಕ್ಕೆ ಆಗಮಿಸಿ ಶರಣ ಮಡಿವಾಳ ಮಾಚಿದೇವರ ಕಾರ್ಯಕ್ರಮಗಳ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಹನ್ನೆರಡನೇ ಶತಮಾನದ ಶಿವಶರಣರಲ್ಲಿ ಮಡಿವಾಳ ಮಾಚಿದೇವರು ಕೂಡ ಸಮಾಜಕ್ಕೆ ನೀಡಿದ ವಚನಗಳ ಕೊಡುಗೆ ಅಪಾರ. ಹಾಗಾಗಿ ಮಡಿವಾಳ ಮಾಚಿದೇವರ ಜಯಂತಿಯನ್ನ ಆಚರಣೆ ಮಾಡುತ್ತಿರುವುದು ನಮ್ಮಗಳ ಪುಣ್ಯ. ಕಾಯಕದ ಮೂಲಕ ಕೈಲಾಸ ಕಂಡ ಶರಣರು ಉತ್ತಮ ಸಮಾಜ ನಿರ್ಮಾಣಕ್ಕೆ ಹಾಗೂ ಜಾತಿ ಭೇದ ಮೌಲ್ಯತೆ ದೂರ ಮಾಡುವ ನಿಟ್ಟಿನಲ್ಲಿ ತನ್ನದೇ ಆದ ಕೊಡುಗೆ ನೀಡಿದ್ದಾರೆ. ಇಂತಹ ಕಾಯಕ ಶರಣರ ಜಯಂತಿ ಆಚರಣೆ ಮಾಡುತ್ತಿರುವುದು ನಮ್ಮ ಸೌಭಾಗ್ಯ ಎಂದು ಜಯಂತಿ ಆಚರಣೆಗೆ ಬಂದಿದ್ದ ಮುಖಂಡರುಗಳು ಹಾಗೂ ಕನ್ನಡಪರ ಹೋರಾಟಗಾರರು ತಿಳಿಸಿದರು. ಈ ಸಂದರ್ಭದಲ್ಲಿ ನೆಲಮಂಗಲ ತಾಲೂಕು ಮಡಿವಾಳ ಮಾಚಿದೇವ ಸಂಘದ ಅಧ್ಯಕ್ಷ ರಂಗಸ್ವಾಮಿ ಮಾತನಾಡಿ, ಶಿವಶರಣ ಹಾಗೂ ಕಾಯಕ ಶರಣ ಮಡಿವಾಳ ಮಾಚಿದೇವರ ಸಮುದಾಯ ನೂರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿದೆ. ಸಮುದಾಯದಲ್ಲಿ ಯಾವೊಬ್ಬ ಪ್ರಜೆಯು ಶಾಸಕನಾಗಲಿ, ಸಚಿವನಾಗಲಿ, ಸಂಸದನಾಗಲಿ ಜೊತೆಗೆ ರಾಜಕೀಯ ರಂಗದಲ್ಲಿ ಕಾಣಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಯಾವುದೇ ಸರ್ಕಾರ ಬಂದರೂ ಮಡಿವಾಳ ಸಮುದಾಯದ ಬಗ್ಗೆ ಕಾಳಜಿ ಇಲ್ಲ. ಸಮುದಾಯವನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡಿದ್ದಾರೆ. ಚುನಾವಣೆ ಸಮಯದಲ್ಲಿ ಕೇವಲ ಆಶ್ವಾಸನೆ ನೀಡಿ ಗೆದ್ದ ಬಳಿಕ ಸಮುದಾಯವನ್ನ ಮೂಲೆಗುಂಪು ಮಾಡುತ್ತಿದ್ದಾರೆ. ಹಾಗಾಗಿ ಸಮುದಾಯ ಜಾಗೃತರಾಗಬೇಕಿದೆ. ಜೊತೆಗೆ ಸಮುದಾಯದ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕಿದೆ ಎಂದು ತಿಳಿಸಿದರು.
ನಾನು ನನ್ನ ಸರ್ವಿಸ್ನಲ್ಲಿ ಮೈಸೂರಿನಲ್ಲಿ ಒಂದೂವರೆ ಲಕ್ಷ ಜನ ಸೇರಿಸಿ ಇದೇ ಸಿದ್ದರಾಮಯ್ಯನನ್ನು ಕರೆಸಿ ಸಮಾವೇಶ ಮಾಡಿದೆ. ಅಲ್ಲಿ ಕೂಡ ಏನು ಆಸನ ಕೊಟ್ಟು ಮಾಜಿ ಜಯಂತಿ ಒಂದು ಮಾಡ್ತೀನಿ ಅಂತ ಹೇಳಿದ್ರು, ಅದಾಯಿತು. ಕೂಡಲ ಸಂಗಮದಲ್ಲಿ ಕೂಡ ಒಂದೂವರೆ ಲಕ್ಷ ಜನ ಅಲ್ಲಿ ಕೂಡ ಸ ಸಮಾವೇಶ ಮಾಡಿ ಇದೇ ಮಾಡ ಪ್ರಧಾ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರನ್ನು ಕೂಡ ಕರೆಸಿದ್ದೆ, ಯಡಿಯೂರಪ್ಪನವ್ರು ಕರೆಸಿದ್ದೆ. ಆವಾಗ ಕಾರ್ಪೊರೇಷನ್ ಎಲೆಕ್ಷನ್ ಇತ್ತು, ಸಿದ್ದರಾಮಯ್ಯವ್ರು ಬರಲಿಲ್ಲ. ಇದೇ ಯಡಿಯೂರಪ್ಪನ ಯಡಿಯೂರಪ್ಪನವರು ಕೂಡ ಆಶ್ವಾಸನೆ ಕೊಟ್ಟರು, ನಿಮ್ಮ ಮಡವಾಳರನ್ನು ಸಮ ನಿಮ್ಮ ಪರಿಶಿಷ್ಟ ಜಾತಿ ಪಟ್ಟಿ ಸೇರಿಸ್ತೀನಿ ಅಂತ. ಇದೇ ನಮ್ಮ ದೇವೇಗೌಡರು ಅಷ್ಟು ನಿಂತಿದ್ದೆ, ನಾನು ಕರೆದು ಕೈ ಹಿಡ್ಕೊಂಡು ಅರ್ಧ ಗಂಟೆ ಭಾಷಣ ಮಾಡಿದ್ರು. ನನ್ನ ಮಗ ಕುಮಾರಣ್ಣ ಮುಖ್ಯಮಂತ್ರಿ ಆದರೆ ಮಡವಾಳರ ಮಡವಾಳರನ್ನು ಪರಿಶಿಷ್ಟ ಜಾತಿ ಸೇರಿಸ್ತೀನಿ ಅಂತ ಸುಳ್ಳು ವಾಸನೆ ಕೊಟ್ಟರು, ವಚನ ಭ್ರಷ್ಟರಾದರು. ನಾವು ಯಾವ ಪಟ್ಟಿಗೂ ಸೇರಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಸರ್, ಈ ಈ ಒಂದು ಸಮುದಾಯ ಕೊನೆ ಪಕ್ಷ ಎಸ್ ಸಿ ಜನಾಂಗಕ್ಕೆ ಸೇರಿಸ್ತಾನೆ ಇದ್ರು ಪರವಾಗಿಲ್ಲ, ನಮಗೆ ಕೊಡಬೇಕಾದಂತ ಸವಲತ್ತುಗಳನ್ನ ಕೊಡಿ ಅನ್ನೋ ಕಾರಣಕ್ಕೋಸ್ಕರ ಯಾಕೆ ಮುಂದೆ ಬರ್ತಾ ಇಲ್ಲ?
ಏನಾಗಿದೆಯಪ್ಪ ಅಂದರೆ, ದಯವಿಟ್ಟು ಹೇಳ್ತೀನಿ ಕೇಳಿ, ನಮ್ಮ ಮುಖಂಡರಲ್ಲೂ ಕೂಡ ಕೊರತೆ ಇದೆ. ನಮ್ಮ ಮುಖಂಡರುಗಳು ಏನು ಮಾಡ್ತಾರೆ, ಅಧಿಕಾರಿಗಳು ತಗ ಹೋಗ್ಬಿಟ್ಟು ಅವ್ರದ್ದವ್ರು ಕೇಳ್ಕೊಂತಾರೆ ಅಷ್ಟೇ, ಸಮಾಜಕ್ಕೆ ಏನು ಕೇಳ್ತಾ ಇಲ್ಲ. ಇದು ನಿಜವಾಗ ಸಮಾಜದವ್ರು ಗಮನ ಗಮನ ಕೊಡಿ. ನಮ್ಮ ಹತ್ರ ಹೇಳ್ತಾರೆ, ನಿಮ್ಮ ಪರಿಸ್ಥಿತಿ ಸೇರ್ತೀವಿ, ಕಟ್ಟೆ ಕಡೆ ಮಡವಾಳನ ಮಾಡ್ತೀನಿ ಅಂತಾರೆ. ಕಟ್ಟೆ ಕಡೆ ಮಡವಾಳನೆ ಸೇರ್ಕೊಂಡು ಇವ್ರು ಜೀವನ ಮಾಡ್ತಾ ಇದ್ದಾರೆ.
ಮೊಹಮ್ಮದ್ ಅಲೀಂ, Chamundi news, Nelamangala.